ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ಮತ್ತು ಎಲ್ಲ ನನ್ನ ವೀಕ್ಷಕರುಗಳು ಮತ್ತು ನನ್ನ ಕನ್ನಡ ನಾಡಿನ ಜನತೆಗೂ ಕೂಡ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು. ಇವತ್ತು ನಾವು ನೋಡ್ತಿರೋಂಥದ್ದು ವೀಕ್ಷಕರೇ, ಮನೆಯಲ್ಲಿ ದಾರಿದ್ರ ಒಂದು ಒಳ್ಳೆ ರೀತಿ ನಡಿಬೇಕು. ಇದನ್ನು ಯಾವ ಲೆಕ್ಕದಲ್ಲಿ ನೋಡ್ರು ಒಂದೇ ರೀತಿ ಬರುತ್ತೆ. ಅಂದರೆ ಇದನ್ನು ಪಂಚದಶಿ ಅಂತ ಹೇಳ್ತಾರೆ. ಯಾವ ಕಡೆಯಿಂದ ಲೆಕ್ಕ ಹಾಕಿದ್ರು ಅಷ್ಟೇ ಅಂಕಿ ಬರಬೇಕು, ಹದಿನೈದೇ ಬರಬೇಕು. ಈ ಕಡೆಯಿಂದ ಲೆಕ್ಕ ಹಾಕೊಂಡಾಗ ಇಪ್ಪತ್ನಾ ಮೂವತ್ತ್ನಾಲ್ಕು ಅಂಕಿಗಳು ಬರಬೇಕು. ಈ ರೀತಿ ಒಂದು ಭಾಳ ಪ್ರತಿಭಾಶಾಲಿ ಮತ್ತು ಭಾಳ ಶಕ್ತಿಶಾಲಿ ಇದು. ಯಾಕೆಂದರೆ ಕೆಲವೊಂದು ಅನುಭವಿಗಳು ಇರೋರಿಗೆ ಗೊತ್ತಿರುತ್ತೆ, ಇಲ್ದಿರೋರ್ಗೆ ಅಷ್ಟಿರಲ್ಲ. ಇದು ನಾನು ಮೊದಲೇ ಹೇಳ್ತಾ ಇದ್ದೀನಿ, ಗೊತ್ತಿರೋರಿದ್ದರೆ ಇದನ್ನು ಮಾತ್ರ ಮಾಡಿಕೊಳ್ರಿ. ಇದನ್ನು ಇದನ್ನೇ ಇರು ಇದನ್ನು ಕೆಲವೊಂದು ಸಾರಿ ಕೆಲವರು ಇದನ್ನು ಹದಿನೈದರ ಯಂತ್ರ ಅಂತಾರೆ, ಮತ್ತು ಕೆಲವರು ಮೂವತ್ತ್ನಾಲ್ಕರ ಯಂತ್ರ ಅಂತ ಹೇಳ್ತಾರೆ, ಚೌತೀಸ ಯಂತ್ರ ಅಂತ ಹೇಳ್ತಾರೆ. ಇದು ಸಾಕಷ್ಟು ಹೆಸರುಗಳಿದ್ದಾವೆ ಇದಕ್ಕೆ. ಇದು ಭಾಳ ಒಂದು ಅದ್ಭುತವಾದ ಇದು. ಇದರ ಅಕ್ಷರಗಳನ್ನ ನೀವು ಸರಿಯಾದ ರೀತಿಲಿ ತಿಳ್ಕೊಬೇಕಷ್ಟೆ. ಈ ಅಕ್ಷರಗಳು ನೀವು ಸರಿಯಾದ ರೀತಿ ತಿಳ್ಕೊಂಡ್ರೆ ಮಾತ್ರ ಗೊತ್ತಾಗುತ್ತೆ, ಇಲ್ಲ ಅಂದರೆ ಗೊತ್ತಾಗಲ್ಲ.
ಸರ್ ಸರ್ ಸರಿ ಸರ್. ಅದೇ ನಾಳೆ ಬೆಳಿಗ್ಗೆ ಅದೇ ಮ- ನಾನು ವೆಂಕಟೇಶಣ್ಣ ಒಂಚೂರು ಮುಗಿಸೋಣ, ಹಂಗೆ ರೋಡ್ ಬರೋಣ ಸರ್.
ಈ ಅಕ್ಷರಗಳನ್ನ ನೋಡ್ಕೊಳ್ಳಿ ನೀವು. ಯಾಕೆಂದರೆ ನಾನು ಅಲ್ಲಿ ಸೆಟ್ ಮಾಡ್ತಾರೋ ಸ ಕೆಲವೊಂದು ಸರಿ ಎಷ್ಟು ಸೆಟ್ ಮಾಡಿದ್ರು ಕೆಲವೊಂದು ಸರಿ ಇದು ಬರುತ್ತೆ. ನಿಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಭಾಳ ಅದ್ಭುತವಾದಂಥ ಒಂದು ಚಕ್ರ ಅಥವಾ ಯಂತ್ರ ಅಂತ ಇಟ್ಕೊಳ್ಳಿ. ಇದು ಭಾಳ ಪವಿತ್ರವಾದದ್ದು, ಶಕ್ತಿಶಾಲಿ ಕೂಡ ಇರೋದು. ಇದರ ಹೆಸರು ಹೇಗೆ ಶಕ್ತಿ ಸಹ ಕೆಲಸ ಕೂಡ ಅದೇ ರೀತಿ ಒಂದು ಮಾಡುತ್ತೆ. ಆರ್ಥಿಕವಾಗಿ ಯಾವುದೇ ಕಷ್ಟಗಳಿದ್ರು, ದೃಷ್ಟಿಗಳಿದ್ರು, ಕಠಿಣವಾದ ಒಂದು ಒಂದು ಕೆಲಸಗಳಿದ್ರು ಇದು ಒಂದು ಅದ್ಭುತವಾಗಿ ಕೆಲಸ ಮಾಡುವಂಥದ್ದು. ಇದನ್ನು ಯಾರಾದರೂ ನೀವು ಇದನ್ನು ರೆಡಿ ಮಾಡಿ, ಅಂದರೆ ಇದನ್ನು ಒಂದು ಯಂತ್ರದಲ್ಲಾಗಲಿ, ತಗಡಿನಲ್ಲಾಗಲಿ, ಭುಜಪತ್ರಲ್ಲಾಗಲಿ ಇದನ್ನು ಮಾಡಿ ನೀವು ಧಾರಣೆ ಮಾಡಿದ್ರೆ ನಿಮ್ಮ ಒಂದು ದಾರಿದ್ರ್ಯ ಒಂದು ಕಳೆಯುತ್ತೆ. ಇದನ್ನು ನೀವು ಒಂದು ಧಾರಣೆ ಮಾಡಿದಾಗ ನಿಮ್ಮ ದಾರಿದ್ರ್ಯ ನಾಶ ಆಗುತ್ತೆ. ಮತ್ತು ನಿಮ್ಮದು ಯಾವುದೇ ಒಂದು ಕಾರುಬಾರು ಉನ್ನತಿ ಸ್ಥಾನದಲ್ಲಿರುತ್ತೆ. ಮತ್ತು ಒಂದು ನೌಕರಿಯಲ್ಲಿ ಅಂದರೆ ನೀವು ಕೆಲಸ ಮಾಡೋ ಜಾಗದಲ್ಲಿ ಒಂದು ಬಡ್ತಿಯನ್ನು ಸಿಗುತ್ತೆ. ನಿಮಗೆ ಬಹಳ ದಿವಸದಿಂದ ಕಾಯಿಲೆಗಳಿದೆ, ಆ ಕಾಯಿಲೆಗಳು ಎಲ್ಲ ಕಡೆ ತೋರಿಸ್ತಿದ್ದೀವಿ, ಆ ಕಾಯಿಲೆಗಳು ವಾಸಿ ಆಗ್ತಾ ಇಲ್ಲ ಅಂದಾಗ ಇದನ್ನು ಧಾರಣೆ ಮಾಡಿದಾಗ ಆ ರೋಗದಿಂದ ಕೂಡ ನಿಮಗೆ ಒಂದು ಮುಕ್ತಿ ಸಿಗುತ್ತೆ. ಅದೇ ರೀತಿ ಮನೆಯಲ್ಲಿ ಯಾವುದೇ ಒಂದು ಮನ್ಸು ಮನೇಲಿ ವ್ಯಾಕುಲವಾಗಿರ್ತೀರ, ಮನಸ್ಸು ಒಂದು ಸಮುದ್ರ ಸಮಾಧಾನವಾಗಿರಲ್ಲ. ಆ ರೀತಿ ಪರಿಸ್ಥಿತಿ ಇದ್ದಾಗ ಅದು ಕೂಡ ನಾಶ ಆಗುತ್ತೆ. ಮತ್ತು ಇಷ್ಟೇ ಅಲ್ಲ, ಇದು ವ್ಯವಸಾಯಕ್ಕೆ ಕೂಡ ಬರುತ್ತೆ, ಇದು ಅದಕ್ಕೂ ಬರುತ್ತೆ. ಮತ್ತು ಯಾವ್ದಾದ್ರು ಒಂದು ಕೋರ್ಟು ಕ ಕಚೇರಿಗಳಲ್ಲಿ ನಿಮಗೆ ಒಂದು ಅಲ್ಲಿ ಜಯ ಸಿಗ್ತಾ ಇಲ್ಲ, ತೊಂದರೆಗಳು ಆಗ್ತಾ ಇದೆ ಅಂತ ಹೇಳಿದಾಗ ಕೂಡ ಈ ಒಂದು ಧಾರಣೆ ಮಾಡಿದಾಗ ಅಲ್ಲಿ ಕೂಡ ಗೆಲುವು ಅನ್ನೋದು ನಿಮ್ಗಾಗುತ್ತೆ. ಇನ್ನು ಸಾಕಷ್ಟಿದೆ. ಈ ಕ್ರೂರವಾಗಿ ಒಂದು ಗ್ರಹಗತಿಗಳು ಅಂತ ಹೇಳ್ತೀವಿ, ಕ್ರೂರವಾಗಿದೆ ನಮ್ಮ ಗ್ರಹಗತಿಗಳು, ಯಾಕೋ ನಮಗೆ ಯಾವ ಗ್ರಹಗಳು ಸರಿ ಇಲ್ಲ, ನಮ್ಗೆ ಯಾವ ಕೆಲಸನೂ ಆಗ್ತಾ ಇಲ್ಲ ಅಂತ ಸಾಕಷ್ಟು ಜನ ನಾವು ಮಾತಾಡ್ತಾ ಇರ್ತೀವಿ. ಅಂಥದ್ದು ಕೂಡ ಇದು ಈ ಗ್ರಹ ಶನಿಗಳಿಗೆ ಕ್ರೂರವಾಗಿ ದ್ವಾದಶ ಶನಿ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ, ರಾಹು, ಕೇತು ಇದೆಲ್ಲ ಏನು ಬರುತ್ತೆ ನೋಡಿ, ಇಂಥದಕ್ಕೆಲ್ಲ ಇದು ಒಳ್ಳೆ ಒಂದು ಒಂದು ಒಳ್ಳೆ ರೀತಿ ನಿಮ್ಮ ಕೆಲಸಗಳು ಮಾಡುತ್ತೆ. ಅದೇ ರೀತಿ ಈ ನವಗ್ರಹಗಳು ತೊಂದರೆಗಳಾದ ಕೆಲವ್ರಿಗೆ ಏನಾಗುತ್ತೆ, ಸಿಕ್ಕಾಪಟ್ಟೆ ಕೋಪ ಬರ್ತಾ ಇರುತ್ತೆ. ಕೋಪ ಅಂತ ಸುಮ್ಮನೆ ಅವ್ರನ್ನ ಮಾತಾಡ್ಸಂಗೆ ಇಲ್ಲ, ಆ ಅನ್ನಂಗಿಲ್ಲ, ಹ್ಞೂ ಹಂಗೆ ಅನ್ನಂಗಿಲ್ಲ, ಏನು ಅಂತ ಕೇಳಂಗಿಲ್ಲ, ಕೋಪ ಯದ್ವಾ ತದ್ವಾ ಕೋಪ. ಕೆಲವು ನವಗ್ರಹಗಳಲ್ಲಿ ಈ ಗ್ರಹಗತಿಗಳು ಕೆಟ್ಟದಾಗ ಈ ರೀತಿ ಬರುತ್ತೆ. ಆಮೇಲೆ ಇನ್ನೂ ಕೆಲವು ಮನೆಗಳಲ್ಲಿ ಶಾಂತಿ ಇರೋದಿಲ್ಲ. ಮತ್ತು ಕೆಲವುಗೆ ಸಾಕಷ್ಟು ಜನ ಕೇಳ್ತಿರ್ತೀರ, ಈಗ ಮದುವೆ ಆಗ್ತಾಯಿಲ್ಲ, ಅದಕ್ಕೆ ಯಾವ್ದಾದ್ರು ಒಂದು ಪೂಜೆ ಇದ್ದರೆ ಹೇಳಿ ಅಥವಾ ಮಂತ್ರ ಇದ್ದರೆ ಹೇಳಿ ಅಂತ ಹೇಳ್ತೀರ. ಅಂಥವ್ರು ಕೂಡ ಇದನ್ನು ಧಾರಣೆ ಮಾಡಿದಾಗ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದು ಏನಪ್ಪ ಅಂದರೆ ಈ ಅಕ್ಷರಗಳನ್ನ ಸ್ವಲ್ಪ ನೀಟಾಗಿ ನೋಡ್ಕೊಂಡು ನೀವು ಬರೀಬೇಕು. ಆ ರೀತಿ ಬರೆದಾಗ ನಿಮಗಿದು ಸಕ್ಸಸ್ ಆಗುತ್ತೆ. ಯಾಕೆಂದರೆ ಹಳಗನ್ನಡದಲ್ಲಿ ಇರೋದ್ರಿಂದ ಅಕ್ಷರಗಳು ಮತ್ತು ಇನ್ನೊಂದು ನಾವು ಸ್ವಲ್ಪ ಜೆರಾಕ್ಸ್ ಮಾಡಬೇಕಾದ್ರೆ ಇಂಕು ಸ್ವಲ್ಪ ಜಾಸ್ತಿ ಇರೋದು, ಸ್ವಲ್ಪ ಆ ಸ್ಪ್ರೆಡ್ ಆಗಿದೆ, ಅಕ್ಷರಗಳು ಒಂದಕ್ಕೊಂದು ಸ್ವಲ್ಪ ಸ್ಪ್ರೆಡ್ ಆಗಿದೆ. ಇದು ನಿಮ್ಗೆ ಅರ್ಥ ಆಗಿದ್ರೆ ಮಾತ್ರ ಮಾಡ್ಕೊಳ್ಳಿ. ಆದರೂ ನಾನು ಒಂದೊಂದು ಸಾರಿ ಹೇಳ್ತೀನಿ ಇದನ್ನು ಏನೇನು ಅಕ್ಷರ ಅಂತ, ಅದು ಮನಸ್ಸಿಟ್ಟು ಕೇಳಿಕೊಂಡ್ರೆ ನಿಮಗೆ ಅರ್ಥ ಆಗುತ್ತೆ. ಮತ್ತು ಇನ್ನು ಡೈವರ್ಸ್ ಕೇಸು ಅಂತಹದು ಇದು ಅಂತೆಲ್ಲ ಬರುತ್ತೆ. ಕೆಲವು ಮದುವೆ ಮಾಡ್ಕೊಂಡಿರ್ತಾರೆ, ಹೆಣ್ಣು ಗಂಡು ಮದುವೆ ಮಾಡ್ತಾರೆ, ಮದುವೆಗೆ ಸ್ವಲ್ಪ ದಿವಸದಲ್ಲೇ ಅದು ಡೈವರ್ಸ್ಗೆ ಅಂತ ಅಂದ್ಬಿಟ್ಟು ವಿಚ್ಛೇದನಕ್ಕೆ ಅಂತ ಹೋಗ್ತಾರೆ. ಶತ್ರುಗಳು ಸಿಕ್ಕಾಪಟ್ಟೆ ತೊಂದರೆಗಳು ಕೊಡ್ತಾರೆ, ಅದರಿಂದ ಸಿಕ್ಕಾಪಟ್ಟೆಗಳು ತೊಂದರೆಗಳು, ನಿಮ್ಮ ಕಷ್ಟಗಳು ಭಾಳನೇ ಅನುಭವಿಸ್ತಿರ್ತೀರ. ಇವೆಲ್ಲ ಒಂದು ತೊಂದರೆಗಳಿಂದ ದೂರವಾಗಿ ಈ ಕಷ್ಟಗಳೆಲ್ಲ ನಾಶ ಆಗಿ ನೀವು ಇದಕ್ಕೆ ಅದ್ಭುತವಾಗಿ ನೂರಕ್ಕೆ ನೂರರಷ್ಟು ಕೆಲಸ ಆಗುವಂಥ ಒಂದು ಸಿದ್ಧರ ಒಂದು ಒಂದು ಯಂತ್ರ ಅಂತ ಹೇಳ್ತಾರೆ, ಅಥವಾ ಪಂಚದಶಿ ಯಂತ್ರ ಅಂತಲೇ ಇದಕ್ಕೆ ಹೆಸರು ಇರೋದೇ ಪಂಚದಶಿ ಯಂತ್ರ ಅಂತ. ಇದು ಅದ್ಭುತವಾದಂಥ ಯಂತ್ರ ಇದು. ಇದನ್ನು ಸರಿಯಾದ ರೀತಿಲಿ ನೀವು ನೋಡ್ಕೋಬೇಕು. ಈ ಮನೆಗಳಲ್ಲಿ ಏನು ಅಕ್ಷರಗಳಿದೆ ನೋಡಿ, ಇದು ಪಕ್ಕದ ಮೊದಲನೇದು ಬಂದು ಎರಡು, ಬೇಡ ಹೇಳೋದು ಏಳು, ಏಳು ಇದು ಏಳು, ಇದು ಬಂದು ಹನ್ನೆರಡು. ತದನಂತರ ಅದು ಇಂಕು ಸ್ವಲ್ಪ ಜಾಸ್ತಿ ಬರೋದ್ರಿಂದ ಇದು ಇಂಕು ನಿಮ್ಗೆ ಬಿದ್ದಿದೆ. ಇದು ಬಂದು ಒಂದು, ಇದು ಒಂದು ಬರುತ್ತೆ. ಇದು ನೋಡಿ ಈ ಮನೇಲಿ ಬರೋದು ಒಂದು. ಇದು ಬಂದು ಹದಿನಾಲ್ಕು, ಈ ಕೊನೆಯದಾಗಿರೋ ಅಂಕ್ ಅಂಕೆ ಬಂದು ಹದಿನಾಲ್ಕು. ತದನಂತರ ನಿಮಗಿದು ಎರಡು, ಈ ಅಂಕೆ ಬಂದು ಎರಡು. ಇಲ್ಲಿ ಬಂದು ಇದು ಹನ್ನೊಂದು, ಸೊನ್ನೆ ಬಂದು ಇದು ಒಂದು ಬಂದಿದೆ. ಹಂಗಾಗಿ ಅದು ಸ್ವಲ್ಪ ಇಂಕು ಇರೋದ್ರಿಂದ ನಿಮಗೆ ಕಾಣಿಸಲ್ಲ. ಅದು ನಿಮ್ಗೆ ಏನಾದ್ರು ಗೊತ್ತಿ ಇದು ನಿಮ್ಮನ್ನು ಅದನ್ನು ಈ ರೀತಿ ಇರ್ಬೋದು ಅಂತ ಚೆನ್ನಾಗಿ ಅದನ್ನು ಸಿದ್ಧಿ ಮಾಡ್ಕೊಂಡಿರೋರಿಗೆ ನಾವು ಒಂದು ತಪ್ಪಾದರೆ ಇನ್ನೊಂದು ತಪ್ಪು ಗೊತ್ತಿರುತ್ತೆ ಅವ್ರಿಗೆ. ಓ ಈ ರೀತಿ ಇರೋದ್ರಿಂದ ಈ ರೀತಿ ಇದೆ ಇದು ಅಂತ ಗೊತ್ತಾ ಅಂಥವ್ರು ಯಾರೋ ಇದ್ದರೆ ಮಾಡ್ಕೊಳ್ಳಿ. ಅದು ಗೊತ್ತಿಲ್ಲದೆ ಏನೋ ಮಾಡ್ಲಿಕ್ಕೆ ಹೋಗಿ ತಪ್ಪು ಮಾಡ್ಕೊಳಕ್ಕೆ ಹೋಗಬೇಡಿ. ಆ ರೀತಿ ಇದು ಈಗ ನಾನು ಹೇಳ್ದಂಗೆ ಇದು ಹನ್ನೊಂದು, ಇದು ಇದು ಬಂದು ಐದು ನೋಡಿ, ಇದು ಬಂದು ಐದು, ಕೆಳಗಡೆ ಬಂದು ನಾಲ್ಕು, ಇಲ್ಲಿ ಕೂಡ ಅಷ್ಟೇ ಇದು ಹದಿನಾಲ್ಕು ಅಂತ ಬರುತ್ತೆ. ಇಲ್ಲಿ ಆರು ಬರುತ್ತೆ. ಹ್ಞೂ ಮತ್ತು ಇದು ಉಲ್ಟಾ ಒಂಬತ್ತು, ಈ ಕಡೆ ಬಂದು ನೋಡಿದಾಗ ಇದು ಒಂಬತ್ತು ನೋಡಿ, ಈ ಮೂಲೆ ಬಂದು ಒಂಬತ್ತು, ಇದು ಬಂದು ಹದಿನಾರು, ಹದಿನಾರಲ್ಲ ಇದು ಸೊನ್ನೆ, ಬರೀ ಆರು, ಇದು ಆರು ಗೊತ್ತಲ್ಲ. ಮತ್ತು ಮಧ್ಯದಲ್ಲಿ ಬಂದಿರೋವಂಥದ್ದು ಹದಿಮೂರು, ಈ ಮೊದಲನೇದು ಬಂದಿರೋ ಇದು ಹದಿಮೂರು. ಈ ಕಡೆ ಬಂದು ಎಂಟು, ಈ ಮೂಲೆ ನೋಡೋಣ ಏನು ತೋರಿಸ್ತಾ, ಈ ಮೂಲೆ ಇದು ಎಂಟು, ಇದು ಇದು ಮತ್ತೆ ಆರು, ಏಳು, ಎರಡು, ಒಂದು, ಮಧ್ಯದಲ್ಲಿರೋ ಅಂಕೆ ಐದು, ಮತ್ತು ಒಂಬತ್ತು, ಮತ್ತು ನಾಲ್ಕು, ಮತ್ತು ಇದು ಹತ್ತು, ಸೊನ್ನೆ, ಇದು ಹತ್ತು, ಮತ್ತು ಒಂದು ಹತ್ತು ಬರುತ್ತೆ. ಇದು ಅಷ್ಟೇ ಹತ್ತು ಬರುತ್ತೆ. ಇದು ನೋಡ್ಕೊಳ್ಳಿ, ನಿಮ್ಗೇನಾದರೂ ಅದನ್ನು ಗೊತ್ತಾಗಿದ್ದರೆ ಮಾತ್ರ ಅದನ್ನು ಮಾಡ್ಕೊಳ್ಳಿ. ಯಾಕೆಂದರೆ ಇದು ಭಾಳ ಸಿಕ್ಕದೇ ಅದೃಷ್ಟ ಇದು. ಅದರಲ್ಲಿ ಯಾಕೆ ನಾನು ಎರಡು ಮೂರು ಸಾರಿ ಅದನ್ನು ಮಾಡಿದಾಗ ಅದು ಜಾಸ್ತಿ ಇಂಕನೇ ಬಿತ್ತು ಹೊರತು ಅದು ಬರಲಿಲ್ಲ. ಸುಮಾರು ಸರಿ ಇದನ್ನು ಎರಡು ಮೂರು ಸಾರಿ ನಾನು ಜೆರಾಕ್ಸ್ ಮಾಡಿಸಿದ್ದೀನಿ, ಅದು ಯಾಕೆ ಅಂತ ಗೊತ್ತಾಗಲಿಲ್ಲ, ಅದು ಅದೇ ರೀತಿಯೇ ಬಂದುಬಿಡ್ತು. ಹಾಗಾಗಿ ಸರಿ, ನಿಮಗೆ ಯಾರಿಗಾರು ಸಿದ್ಧಿ ಇರೋರಿಗೆ, ಗೊತ್ತಿರೋ ಅಂಥವ್ರಿಗೆ, ಯಾಕೆ ಪಂಚದಶಿ ಇದು ಅಂತ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರಲ್ಲ ಇದನ್ನು. ಕೆಲವ್ರು ಜಾಸ್ತಿ ಇದನ್ನು ಸಿದ್ಧಿ ಮಾಡ್ಕೊಂಡಿರೋ ಅಂಥವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅಂಥವ್ರು ಯಾರೋ ಇದ್ದರೆ ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಕೊಟ್ಟಿದ್ದೀನಿ. ಎಲ್ಲರೂ ಇದನ್ನು ಪ್ರಯತ್ನ ಮಾಡೋಕ್ಕೆ ಹೋಗ್ಬಿಡಿ, ತಿಳುವಳಿಕೆ ಇರೋರು ಮಾತ್ರ ಮಾಡ್ಕೊಳ್ಳಿ. ಇದ್ರ ಇದು ಒಂದು ಯಂತ್ರದಿಂದ ಸಾಕಷ್ಟು ಕೆಲಸಗಳಾಗ್ತವೆ. ಈ ಕ್ರೂರ ಮುಗುರು ಇದಕ್ಕೆ ಹಸುಗಳು ಕೂಡ, ಒಂದು ಮೃಗಗಳು ಕೂಡ ಆಗುತ್ತೆ, ಅವಕ್ಕೂ ಕೂಡ ಕಟ್ತಾರೆ ಒಂದು ಈ ಥರ ತಾಯ್ತ ಬರೆದ್ಬಿಟ್ಟು ಅದಕ್ಕೂ ಕೂಡ ಕೊಡ್ತಾರೆ. ಸಾಕಷ್ಟು ಈ ರೋಗಗಳು ನೋಡಿ ಎಷ್ಟು ವರ್ಷದಿಂದ ನಾವು ಹಾಸ್ಪಿಟ್ಲ್ ತೋರಿಸ್ತಾ ಇರ್ತೀವಿ, ಅಲ್ಲೂ ಕೂಡ ವಾಸಿ ಆಗಲ್ಲ, ಅಂಥದ್ದು ಕೂಡ ಇಲ್ಲಿ ಪರಿಹಾರ ಆಗುತ್ತೆ ಅಂತ ಅದ್ಭುತವಂತ ಒಂದು ಇದು. ಇದಕ್ಕೆ ಮಂತ್ರ ಏನೂ ಇಲ್ಲ, ಇದಕ್ಕೆ ಬಂದು ಮಂತ್ರ ಇಲ್ಲ. ನೀವು ಏನಾದ್ರು ಬೇಕು ಅಂತಂದರೆ ಬೇಕಾದರೆ ಪಂಚಾಕ್ಷರಿ ಮನ್ ಮಂತ್ರ ಹೇಳ್ಕೊಬೋದು. ಪಂಚಾಕ್ಷರಿ ಮಂತ್ರ ಸಮ ಎಲ್ಲರಿಗೂ ಗೊತ್ತಿರುತ್ತೆ, ಹಾಗಾಗಿ ಪಂಚಾಕ್ಷರಿ ಮಂತ್ರ ಹೇಳ್ಕೊಬೋದು. ಈ ಅಕ್ಷರ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಮತ್ತು ನೀವು ಕಾಮೆಂಟ್ಗಳು ಹಾಕಿ ಅದು ಕಾಣ್ದಿದ ಮೇಲೆ ಯಾಕೆ ಹಾಕ್ರಿ, ಇದು ಹಾಕ್ರಿ, ಇದು ಹಾಕ್ರಿ ಅಂತೆಲ್ಲ ಏನು ಹೇಳಕ್ಕೆ ಹೋಗ್ಬಿಡಿ. ಗೊತ್ತಿರೋರು ಅದು ನಿಮಗೆ ಅರ್ಥ ಆಗಿದೆ ಅಂದವ್ರು ಮಾತ್ರ ಇದನ್ನು ನೋಡ್ಕೊಳ್ಳಿ, ಇಲ್ದಿರೋರು ನೀವು ಸುಮ್ಮನೆ ಹಾಕ್ಬಿಡಿ, ವಿಡಿಯೋ ನೋಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಯಾಕೆ ನಾನು ಸಾಕಷ್ಟು ಪ್ರಯತ್ನ ಪಟ್ಟು ಅದು ಕೆಲವೊಂದು ಸುಮಾರು ಒಂದು ಐದಾರು ಸರಿ ಇದನ್ನು ಜೆರಾಕ್ಸ್ ಮಾಡಿ ಮಾಡಿ ನಾನು ಇದನ್ನು ಇಷ್ಟು ಮಾತ್ರ ಬಂದಿದೆ ಅದು. ಹಾಗಾಗಿ ನಾನು ನಿಮಗೆ ಕೊಟ್ಟಿದ್ದೀನಿ. ಗೊತ್ತಿರೋರ್ಗಾಗಿದ್ದರೆ ಮಾಡ್ಕೊಳ್ಳಿ, ಇಲ್ಲ ಅವರು ಬಿಟ್ಬಿಡಿ ಅಂತ ಅನ್ನೋ ಉದ್ದೇಶ ಹೇಳ್ತಾ ಇದ್ದೀನಿ. ಮತ್ತು ಇದ್ರ ಬಗ್ಗೆ ಅದು ಕಾಣಿಸ್ತಿಲ್ಲ, ಈ ಅಕ್ಷರ ಯಾವುದು ಆ ಅಕ್ಷರ ಯಾವುದು ಅಂತ ಮತ್ತು ಇದ್ರ ಬಗ್ಗೆ ಯಾವುದೇ ರೀತಿ ಕಾಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಗೊತ್ತಿದ್ದರೆ ಗೊತ್ತಿದೆ ಅಂತ ಹೇಳ್ಕೊಂಡು ಹಾಕಿ, ಇಲ್ಲಾಂದರೆ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಹಾಕಿ. ಇಷ್ಟು ಬಿಟ್ಟರೆ ಬೇರೆ ಇದ್ರ ಬಗ್ಗೆ ಮತ್ತೆ ವಾದ ವಿವಾದಗಳು ಬೇಡ ಅಂತ ಹೇಳ್ತೀನಿ. ಈ ರೀತಿ ಮಾಡ್ಕೊಳ್ಳಿ, ಗೊತ್ತಿದ್ದರೆ ಮಾತ್ರ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಹೇಳ್ತಾನೆ ಇದ್ದೀನಿ, ಮಾಡ್ಕೊಳ್ಳಿ ಅದನ್ನು. ಇದು ಸಾಕಷ್ಟು ಫಲ ಕೊಡುತ್ತೆ, ಅದು ಸರಿಯಾಗಿ ಅರ್ಥ ಆಗಿದ್ರೆ ನಿಮ್ಗೆ ಒಳ್ಳೆ ಫಲ ಕೊಡುತ್ತೆ ಇದು ಅಂತ ಹೇಳ್ತೀನಿ. ಒಂದಲ್ಲ, ಸುಮಾರು ಏಳೆಂಟು ಹತ್ತು ಕೆಲಸಗಳು ಕೂಡ ಇದರಿಂದ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.